ಎಮರ್ಜೆನ್ಸಿಗೆ ಇರಲಿ ಅಂತೇಳಿ ಒಂದು ಕಿಟ್ ಕಿಟ್ಟನ್ನು ವಿತರಣೆ ಮಾಡಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಇನ್ಶೂರೆನ್ಸ್ ಮಾಡಿಸೋಣ ಅಂತ ಒಂದು ನಮ್ಗೊಂದು ಆಸೆ. ಅವ್ರಿಗೆ ಆಟೋ ಚಾಲಕರಿಗೆ ಕರೆಸಿ ಅವ್ರಿಗೊಂದು ಇನ್ಶೂರೆನ್ಸ್ ಮಾಡಿಸೋಣ, ಅವ್ರು ಚೆನ್ನಾಗಿದೆ ನಾವು ಚೆನ್ನಾಗಿಲ್ಲ ಅಂತ ನಮ್ಮನ್ನ ಸಾರ್ವಜನಿಕರು ಎಲ್ಲರೂ ಓಡಾಡುವಂತ ನಮ್ಮ ಅವ್ರನ್ನ ಇದು ಮಾಡುವಂತ ಒಂದು ಆಟೋ. ಎಲ್ಲರಿಗೂ ನಮಸ್ಕಾರ. ಏನಿ ದಿನ ನಮ್ಮ ಗ್ರಾಮ ಭಾರತಿ ಟ್ರಸ್ಟ್ ಹಾಗೂ ವಂಶೋದಯ ಆಸ್ಪತ್ರೆ ಒಂದು ಆಟೋ ಚಾಲಕರಿಗೆ ಪ್ರಥಮ ಚಿಕಿತ್ಸೆ ಕಿಟ್ಟು ವಿತರಣೆ ಮತ್ತು ಚಾಲಕರ ಕುಟುಂಬದವರಿಗೆ ಉಚಿತ ಆರೋಗ್ಯ ತಪಾಸಣೆ ಒಂದು ಕಾರ್ಯಕ್ರಮವನ್ನು ನಮ್ಮ ವಂಶೋದಯ ಹಾಸ್ಪಿಟ್ಲ ಮುಂಭಾಗದಲ್ಲಿ ಆಯೋಜಿಸಲಾಗಿದೆ. ಇದಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಆಟೋ ಚಾಲಕರು ಮತ್ತು ಅವ್ರ ಕುಟುಂಬದವರು ಬಂದು ಹೆಲ್ತ್ ಕ್ಯಾಂಪನ್ನು ಉಪಯೋಗಿಸಬೇಕು. ಯಾಕೆ ಅಂದರೆ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಮಾಡಿದಾಗ ನಾವು ನಮ್ಮ ಮತ್ತು ನಮ್ಮ ಮಕ್ಕಳು, ನಮ್ಮ ಕುಟುಂಬಸ್ಥರು ಬಂದು ಒಂದು ಆರೋಗ್ಯ ಶಿಬಿರ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. ಯಾಕಂದರೆ ಆಟೋ ಚಾಲಕರು ಪಾಪ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅವ್ರದ್ದೇ ಒಂದಂತ ಇದಿರುತ್ತೆ. ಅವ್ರಿಗೆ ಕೂಡ ಒಂದು ಹೆಲ್ತು ಹಿಂಗಿದೆ ಅಂತ ನಾವು ನೋಡ್ಕೊಳ್ಳೋದು ಕೂಡ ಒಳ್ಳೆ ಒಳ್ಳೆಯದು. ಈಗ ನಮಗೋಸ್ಕರ ಅವ್ರು ಕಷ್ಟ ಬೀಳ್ತಾ ಇದ್ದಾರೆ ಅಂಥವ್ರಿಗೆ ನಾವು ಒಂದು ಹೆಲ್ತ್ ಕ್ಯಾಂಪ್ ಆಗಲಿ ಇನ್ನೊಂದು ಆಗ್ಲಿ ಯಾವುದೇ ಒಂದು ಅವ್ರಿಗೆ ಹೆಲ್ತ್ ಸಹಾಯ ಮಾಡಿದ್ರೆ ಅವ್ರಿಗೂ ಒಂದು ಧೈರ್ಯ ಆಗುತ್ತೆ. ನಮ್ಮ ತಾಲೂಕಲ್ಲಿ ನಮಗೂ ಒಂದು ಒಂದು ನಮಗೆ ಒಂದು ಒಂದು ಇದಿದೆ ಅಂತ. ಅದರಲ್ಲಿ ಇವತ್ತು ನಮ್ಮ ವಂಶೋದಯ ಹಾಸ್ಪಿಟ್ಲಲ್ಲೂ ಹೇಳ್ಬೇಕಂದ್ರೆ ಸುಮಾರು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಒಂದು ಒಳ್ಳೆಯ ಕೆಲಸ, ಒಳ್ಳೆಯ ಹೆಸರು ಬಂದಿದೆ. ಯಾಕಂದ್ರೆ ಒಂದು ಗಡಿ ಭಾಗದಲ್ಲಿ ಒಂದು ಹಳ್ಳಿ ಆಗಲಿ, ಒಂದು ಮಾರ್ಕೆಟ್ ಆಗಲಿ ಮತ್ತು ಅನೇಕ ಕಡೆ ಬಡವರಿದ್ರು ರೈತರಿದ್ರು ಸಹ ಅವರು ಹೆಲ್ತ್ ಕ್ಯಾಂಪ್ ಹಾಕಿ ಒಳ್ಳೆಯ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಯಿಂದ ಅವ್ರಿಗೆ ಅಭಿನಂದನೆಗಳು ಹೇಳ್ಬೇಕು. ಇಂಥ ಒಳ್ಳೆಯ ಕೆಲಸ ಮಾಡ್ತಾರೆ ವಂಶೋದಯ ಆಸ್ಪತ್ರೆ ಅವ್ರಿಗೆ. ನಾವು ಯಾವುದೇ ಒಂದು ಅಲ್ಲಿ ಗಡಿ ಭಾಗದಲ್ಲಿ ಇದ್ದೀವಿ, ಒಂದು ರೈತರಿದ್ದಾರೆ, ಬಡವರಿದ್ದಾರೆ, ಈ ತರ ನಮ್ಗೊಂದು ಹೆಲ್ತ್ ಕ್ಯಾಂಪ್ ಮಾಡ್ಬೇಕು ಅಂದ್ರೆ ಅವರು ಯಾವುದೇ ಒಂದು ಇದಿಲ್ದಿರ ನಾವು ಮಾಡ್ತೀವಿ, ಉಚಿತವಾಗಿ ಮೆಡಿಸಿನ್ ಕೂಡ ಕೊಟ್ಟು ಔಷಧಿ ಕೂಡ ಕೊಟ್ಟು ನಾವು ಮಾಡ್ತೀವಿ ಅಂತೇಳಿ ಮಾರ್ಕೆಟ್ ಅಲ್ಲಿ ಕೂಡ ಒಂದ್ ನಾಲ್ಕೈದು ಸಲ ಮಾಡಿದ್ದಾರೆ. ಅದೇ ಒಂದು ಇವತ್ತು ನಮ್ಮ ಭಾರತ ಬ- ಅದು ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯ- ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಆಟೋ ಚಾಲಕರಿಗೆ ಮಾಡಬೇಕು, ಪಾಪ ಅವ್ರಿಗೂ ಒಂದು ಆರೋಗ್ಯ ತಪಾಸಣೆ ಮಾಡಿದಾಗ ಚೆನ್ನಾಗಿರ್ತಾರೆ ಅವರು, ಅವ್ರ ಕುಟುಂಬ ಚೆನ್ನಾಗಿರ್ತಾರೆ ಅಂತೇಳಿ ಇವತ್ತು ಮಾಡಿ. ಅದೇ ರೀತಿ ಇವತ್ತು ಒಂದು ಇದು ಕಿಟ್ಟು ಎಮರ್ಜೆನ್ಸಿಗೆ ಇರಲಿ ಅಂತೇಳಿ ಒಂದು ಕಿಟ್ ಕಿಟ್ಟನ್ನು ವಿತರಣೆ ಮಾಡಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಇನ್ಶೂರೆನ್ಸ್ ಮಾಡಿಸೋಣ ಅಂತ ಒಂದು ನಮ್ಗೊಂದು ಆಸೆ. ಅವ್ರಿಗೆ ಆಟೋ ಚಾಲಕರಿಗೆ ಕರೆಸಿ ಅವ್ರಿಗೊಂದು ಇನ್ಶೂರೆನ್ಸ್ ಮಾಡಿಸೋಣ, ಅವ್ರು ಚೆನ್ನಾಗಿದೆ ನಾವು ಚೆನ್ನಾಗಿಲ್ಲ ಅಂತ ನಮ್ಮನ್ನ ಸಾರ್ವಜನಿಕರು ಎಲ್ಲರೂ ಓಡಾಡುವಂತ ನಮ್ಮ ಅವ್ರನ್ನ ಇದು ಮಾಡುವಂತ ಒಂದು ಆಟೋ ಚಾಲಕರಿಗೆ ಒಂದು ಮುಂದಿನ ದಿನಗಳಲ್ಲಿ ಒಂದು ಇನ್ಶೂರೆನ್ಸ್ ಮಾಡಿಸೋಣ ಅಂತೇಳಿ ನಮಗೊಂದು ನನ್ನ ಅನಿಸಿಕೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಮಾಡೋಣ. ಇದೇ ರೀತಿ ಎಲ್ಲ ಕಡೆಯೂ ನಮ್ಮ ಆ, ಭಾರತ ಗರಂ ಭಾರತಿ ಟ್ರಸ್ಟು ಮತ್ತು ವಂಶೋದಯ ಹಾಸ್ಪಿಟ್ಲಿಂದ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನೀವು ಮಾಡುವಂಥ ಇದಕ್ಕೆ ನಿಮ್ಮ ಸೇವೆ ಎಲ್ಲದಕ್ಕೂ ಚೆನ್ನಾಗಿದೆ. ಇನ್ನೂ ಇವತ್ತು ತಾಲೂಕಲ್ಲಿ ಒಳ್ಳೆ ಹೆಸರು ಬಂದಿದೆ. ಅದೇ ರೀತಿ ಇನ್ನ ಮುಂದಿನ ದಿನಗಳಲ್ಲಿ ನೀವು ರೈತರಿಗೂ, ಬಡವರಿಗೂ ಮತ್ತು ಎಲ್ರಿಗೂ, ಸಾರ್ವಜನಿಕರು ಇದೇ ಥರ ಒಂದು ಹೆಲ್ತ್ ಕ್ಯಾಂಪನ್ನು ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಒಳ್ಳೆಯದಾಗುತ್ತೆ. ಅಂದರೆ ಇವತ್ತು ಕೆಲವರಿಗೆ ಬಿ ಪಿ ಇರೋದೇ ಗೊತ್ತಾಗಿರಲ್ಲ, ಶುಗರ್ ಇರೋದು ಗೊತ್ತಿರಲ್ಲ, ಯಾವುದೇ ಒಂದು ಪ್ರಾಬ್ಲಮ್ ಗೊತ್ತಿಲ್ಲ. ನೋಡಿದಾಗ, ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಚೆಕ್ ಮಾಡಿದಾಗ ಅದು ಮೆಡಿಸಿನ್ ತಗೊಂಡ್ರೆ ಏನು ಪ್ರಾಬ್ಲಮ್, ಮೆಡಿಸಿನ್ ತಗೋಬೇಕಾಗತ್ತೆ. ಇವತ್ತು ಚೆಕ್ ಮಾಡ್ತಾರೆ, ಕೆಲವ್ರಿಗೆ ಬಿ ಪಿ ಇರೋದು ಗೊತ್ತಿಲ್ವಂತೆ. ಅದು ಇವಾಗ ನೋಡ್ಕೊಂತಾರೆ, ಬಿ ಪಿ ಇದೆ ಅಂತ. ಅದೇನೋ ಒಂದು ಟ್ಯಾಬ್ಲೆಟು ಇಲ್ಲಾಂದ್ರೆ ಏನೋ ಆಗುತ್ತೆ. ಅದು ವಯಸ್ಸಾದ್ಮೇಲೆ ಇನ್ನೂ ಸ್ವಲ್ಪ ಹೆಲ್ತ್ಗೂ ಸ್ವಲ್ಪ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಒಂದು ಒಂದು ಹೆಲ್ತ್ ಕ್ಯಾಂಪನ್ನು ಚೆಕ್ ಮಾಡಿಸ್ಕೊಂಡು ಒಳ್ಳೆಯ ಆರೋಗ್ಯವಾಗಿರ್ಬೇಕಂತೇಳಿ ಈ ದಿನ ನಮ್ಮನ್ನು ಕರೆಸಿ ಒಂದು ಈ ಒಂದು ಕಿಟ್ ವಿತರಣೆ ಆಗಲಿ, ಆ ಹೆಲ್ತ್ ಕ್ಯಾಂಪ್ ಆಗಲಿ ಮತ್ತು ಮುಖ್ಯವಾಗಿ ನಮಗೆ ಒಂದು ಸಾರ್ವಜನಿಕರು, ಆಟೋ ಚಾಲಕರು ಎಲ್ಲ ಒಂದು ಸಹಕಾರದಿಂದ ಇವತ್ತು ಒಂದು ಕ್ಯಾಂಪ್ ನಡೀತಾ ಇದೆ. ನೀವೆಲ್ಲರೂ ಆರಾಮಾಗಿರ್ಬೇಕು, ಚೆನ್ನಾಗಿ ಆರೋಗ್ಯ ಇರ್ಬೇಕಂತೇಳಿ ಈ ದಿನ ಇವತ್ತು ಬಂದು ಒಂದು ಕಿಟ್ ವಿತರಣೆಯನ್ನು ಮಾಡಿದ್ದೀವಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.